ಇವನೆಲ್ಲೋದ ಲೇ, ಹಿಂದೆ ಏನು ಮಾಡ್ತಾ ಇದೆಯೋ? ಕೆಳಗಡೆ ತುರ್ಕೊಂಡು ಏನು ಮಾಡ್ತಾ ಇದೀಯಾ? ಹೈ ಬಾರೋ ಈಚೆ, ಏನು ಮಾಡ್ತಾ ಇದೀಯಾ? ಕೆಳಗಡೆ ಹೋಗೋ ನೀನಕೋ. ಬಾಯ್ ಬಾಯ್, ಏನಕ್ಕೆ ಹೋಗಿದ್ಯಾ ಅಲ್ಲಿ? ನೋಡಲ್ಲಿ ಪೀಸ್ ಬಿದ್ದೈತೆ ನೋಡ್ತೀನಿ ತಿನ್ನೋ. ಏನು ಮಾಡ್ತಾ ಇದ್ದೀರಾ? ನಡೀರ ಬಾರ ಕರಿಯ. ಪೋಸ್ಟ್ ಆಫೀಸಿಂದನೇ ಕಳಿಸೋದು. ಪೋಸ್ಟಲ್ಲಾದರೆ ಕಮ್ಮಿ ಆಗುತ್ತೆ. ಸೊ ತುಂಬ ಬರ್ಡನ್ ಅಂತ ಅನಿಸಲ್ಲ ಕೊರಿಯರ್ ಚಾರ್ಜಸ್ ಎಲ್ಲ. ಸೊ ಅದರಿಂದ ನಾನು ಪೋಸ್ಟ್ ಆಫೀಸಲ್ಲೇ ಮಾಡ್ತಾಯಿದ್ದಿದ್ದು. ಬಟ್ ಇವತ್ತು ಮಾತ್ರ ಪ್ರೊಫೆಷ್ನಲ್ಗೆ ಹೋಗ್ತಾ ಇದ್ದೀನಿ. ಸೊ ಇದನ್ನು ಹಾಕ್ಬಿಟ್ಟು ಬರ್ತೀನಿ ಇವಾಗ. ಬಟ್ ತುಂಬ ದಿನ ಆಗಿತ್ತು ಈ ಥರ ತಿಂದು. ಮನೆ ಊಟ ನಿಜವಾಗ್ಲೂ ಮನೆ ಊಟನೇ. ಹೊರಗಡೆ ತಿಂದಾಗ ಅದೆಷ್ಟೇ ದುಡ್ಡು ಕೊಟ್ಟಿದ್ರು ಟೇಸ್ಟ್ ಇರೋಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಹೊರಗಡೆ ತಿನ್ನೋಕ್ಕಂತೂ ದೇವರಾಣೆ ನಂಗಂತೂ ಇಷ್ಟ ಇಲ್ಲ. ಪುಳಿಯೋಗರೆ ಗೊಜ್ಜು ಮಾಡಿದ್ದೀನಿ, ರೈಸ್ ಮಾಡಿಬಿಟ್ಟು. ಪಕ್ಕದವರು ಎಗ್ ಬಿರಿಯಾನಿ ತಂದು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಇವರು ರಿಲೇಟಿವು, ಅಂದರೆ ಅವರ ಹಸ್ಬೆಂಡ್ ಅವರ ಅಕ್ಕ ಅನಿಸುತ್ತೆ. ಅವರು ನನ್ನ ವೀಡಿಯೋಸ್ ನೋಡ್ತಾಯಿದ್ರಂತೆ ಯೂಟ್ಯೂಬಲ್ಲಿ. ಸೊ ಅವ್ರಿಗೆ ಗೊತ್ತಿರಲಿಲ್ಲ ನಾನು ಇಲ್ಲೇ ಪಕ್ಕದಲ್ಲಿರೋದು ಅಂತ. ಸೊ ಇವತ್ತು ನೋಡ್ಕೊಂಡು ನಮ್ಮ ಮನೆಗೆ ನೋಡೋಕೆ ಬಂದಿದ್ದರು ನನ್ನ. ಸೊ ಅದಕ್ಕೆ ಇವ್ರಿಗೇನಾದ್ರು ಹೆಲ್ಪ್ ಮಾಡಿ ಅಂತ ಅವ್ರ ಕಡೆಯಿಂದ ಪಾಪ ನೋಡಿ ಬೇಡ ಅಂದು ಕೊಟ್ಟು ಕಳಿಸಿದ್ದಾರೆ. ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದೆ, ಆದ್ರೂ ಇಲ್ಲ ತಂದು ಕೊಡ್ತೀನಿ ಅಂತೇಳಿ ತಂದು ಕೊಟ್ಟಿದ್ದಾರೆ. ಸೊ ಇವಾಗ ತಿನ್ನಬೇಕು ಮೊಸರು ಬಜ್ಜಿ ಮತ್ತು ಇದನ್ನು ಎರಡು ತಂದು ಕೊಟ್ಟಿದ್ದಾರೆ, ಎಗ್ ಬಿರಿಯಾನಿ. ನಿಜವಾಗ್ಲೂ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋಕ್ಕಾಗ್ತಿರಲಿಲ್ಲ ನನಗೆ. ಮಾಡ್ತೀನಿ, ಮಾಡೋದೆಲ್ಲ ಗೊತ್ತು, ಬಟ್ ನಾನು ಒಬ್ಳಿಗೆ ಮಾಡ್ಕೊಳ್ಳಲ್ಲ. ನಾನು ಒಬ್ಬಳೇ ಯಾಕೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ರು, ಮೂರು ಟೈಮ್ ಇದನ್ನೇ ತಿನ್ನಬೇಕಪ್ಪ, ಯಾವಳ ಕೈಲಾಗ್ತದೆ? ಒಂದು ಟೈಮ್ ಮಾಡೋಕ್ಕೋದ್ರೆ ಮೂರು ಟೈಮ್ಗಾಗುತ್ತೆ. ನಾನು ಒಬ್ಬಳೇ ಇರೋದ್ರಿಂದ ಯಾರು ತಿಂತಾರೆ ಅಂತ ಬೇಜಾರಾಗ್ಬಿಟ್ಟು ನಾನು ಮಾಡ್ಕೊಳ್ಳಲ್ಲ ಇವನ್ನೆಲ್ಲ. ಎಲ್ಲ ಮಾಡೋದು ಗೊತ್ತು, ಬಟ್ ನಾನು ತಿನ್ನಲ್ಲ ಅಷ್ಟೇ ಮಾಡ್ಕೊಂಡು. ಬಟ್ ಟೇಸ್ಟ್ ಚೆನ್ನಾಗಿದೆ. ಅವರೊಂದು ಸ್ವಲ್ಪ ಬೆಂದೋಗ್ಬಿಟ್ಟಿದೆ ಅಂದರು, ಬಟ್ ಆದರೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಟೇಸ್ಟು. ಬಟ್ ತುಂಬ ದಿನ ಆಗಿತ್ತು ಈ ಥರ ತಿಂದು. ಮನೆ ಊಟ ನಿಜವಾಗ್ಲೂ ಮನೆ ಊಟನೇ. ಹೊರಗಡೆ ತಿಂದಾಗ ಅದೆಷ್ಟೇ ದುಡ್ಡು ಕೊಟ್ಟಿದ್ರು ಟೇಸ್ಟ್ ಇರೋಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಹೊರಗಡೆ ತಿನ್ನೋಕ್ಕಂತೂ ದೇವರಾಣೆ ನಂಗಂತೂ ಇಷ್ಟ ಇಲ್ಲ. ನಿಜ ಹೇಳಬೇಕು ಅಂದರೆ ಎಗ್ ಬಿರಿಯಾನಿ ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ಖುಷಿಗೆ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. ಇಂಥ ಒಂದು ಒಳ್ಳೆ ಊಟ ಮಾಡಿ ಎಷ್ಟೋ ದಿನ ಆಗ್ಬಿಟ್ಟಿತ್ತಪ್ಪ. ಮಾಡ್ಕೊಳ್ಳೋದು ಗೊತ್ತು, ಬಟ್ ಮಾಡಿದರೆ ವೇಸ್ಟ್ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಅಡುಗೆ ಊಟ ಸರಿಯಾಗಿ ಮಾಡ್ಕೊಳ್ಳಲ್ಲ. ನೋಡಿ, ಒಬ್ಬರಿದ್ದಾಗ ಅಡುಗೆ ಊಟ ಮಾಡ್ಕೊಂಡ್ರೆ ವೇಸ್ಟ್ ಆಗುತ್ತೆ. ಮತ್ತು ಇನ್ನೊಂದು ಟೈಮ್ಗೆ ಅದೇ ಬೇಜಾರಲ್ಲಿ ತಿನ್ನೋಕ್ಕಾಗಲ್ಲ. ಒಂದು ಟೈಮ್ ತಿನ್ಬೋದು, ಎರಡು ಟೈಮ್ ತಿನ್ಬೋದು, ಮೂರನೇ ಟೈಮ್ಗೆ ಯಾರಿಗೆ ಬೇಜಾರಾಗಲ್ಲ ಹೇಳಿ. ಸೊ ಹಾಗಾಗಿ ಊಟನೇ ಬಿಟ್ಬಿಟ್ಟಿದ್ದೀನಿ ಈ ನಡುವೆ ಎಲ್ಲ. ಬಟ್ ಇವತ್ತು ಇಷ್ಟು ದಿನದಲ್ಲಿ ಇಂಥದ್ದೊಂದು ಒಳ್ಳೆ ಊಟ ತಿಂತಾಯಿದ್ದೀನಿ ಅಂದರೆ ಗ್ರೇಟ್ ಅಂತ ಹೇಳ್ಕೊಬೋದು ನಾನೇ. ಅಷ್ಟು ಚೆನ್ನಾಗಿದೆ ಊಟ. ಟೈಮ್ ಹನ್ನೊಂದು ಮುಕ್ಕಾಲು. ಟಿಫನ್ ತಿಂದೆ ಮತ್ತು ಅಡುಗೆ ಮನೆಯಿಂದ ಕಸ ಗುಡ್ಸ್ಕೊಂಡು ಬರ್ತಾಯಿದ್ದೀನಿ. ಇದೆಲ್ಲ ಕಸ ಗುಡಿಸ್ಬಿಟ್ಟು ಎತ್ತಾಕ್ಬಿಡ್ತೀನಿ.
Hi hello good morning. ಇವತ್ತು ನೂರ ಹನ್ನೆರಡನೇ ದಿನದ vlog. ಸೊ ಟಿಫನ್ ಎಲ್ಲ ಮಾಡಿ ರೆಡಿ ಇದ್ದೀನಿ. ಒಂದು ಕೊರಿಯರ್ ಬಾಕ್ಸ್ ಇದೆ, ಸೊ ಇದೊಂದೇ ಒಂದು ಹಾಕ್ಬಿಟ್ಟು ಬರಬೇಕು. ಇದು ನಿನ್ನೆ ಒಬ್ಬರು ಸೆಟ್ಸ್ ಕೇಳಿದರು, ಟೆರಕೋಟಾ ಜ್ಯುವೆಲ್ಲರಿದು ಸೆಟ್ಸು ಟೂ ಫಿಫ್ಟಿ ರುಪೀಸ್ದು. ಸೊ ಅದನ್ನು ಒಂದು ಹತ್ತು ಸೆಟ್ ಕೇಳಿದರು, ಅದನ್ನು ಹಾಕಿ ಬರೋಕ್ಕೆ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ಇದನ್ನು ನಾನು ಪ್ರೊಫೆಷ್ನಲ್ ಕೊರಿಯರ್ಗೆ ಹಾಕ್ತೀನಿ, ಯಾಕಂದರೆ ಅದು ಬೇಗ ರೀಚ್ ಆಗುತ್ತೆ ಅಂತ ಅವರೇ ಹೇಳಿದರು. ನಾನು ಹೇಳಿದೆ ಪ್ರೊಫೆಷ್ನಲ್ ಕೊರಿಯರ್ಗೆ ಜಾಸ್ತಿ ಆಗುತ್ತೆ ಅಂತ, ಪರವಾಗಿಲ್ಲ ಅಂದರು. ಸೊ ಇನ್ನೇನು ಮಾಡೋದು, ಅದಕ್ಕೆ ಅದಕ್ಕೆ ಹಾಕಿ ಬರ್ತೀನಿ. ಯಾಕಂದರೆ ನಾನು ಜಾಸ್ತಿ ಪೋಸ್ಟ್ ಆಫೀಸಿಂದನೇ ಕಳಿಸೋದು, ಪೋಸ್ಟಲ್ಲಾದರೆ ಕಮ್ಮಿ ಆಗುತ್ತೆ. ಸೊ ತುಂಬ ಬರ್ಡನ್ ಅಂತ ಅನಿಸಲ್ಲ ಕೊರಿಯರ್ ಚಾರ್ಜಸ್ ಎಲ್ಲ. ಸೊ ಅದರಿಂದ ನಾನು ಪೋಸ್ಟ್ ಆಫೀಸಲ್ಲೇ ಮಾಡ್ತಾಯಿದ್ದಿದ್ದು. ಬಟ್ ಇವತ್ತು ಮಾತ್ರ ಪ್ರೊಫೆಷ್ನಲ್ಗೆ ಹೋಗ್ತಾಯಿದ್ದೀನಿ. ಸೊ ಇದನ್ನು ಹಾಕ್ಬಿಟ್ಟು ಬರ್ತೀನಿ ಇವಾಗ. ಬ್ಯಾಟ್ರಿ ರಾತ್ರಿ ಚಾರ್ಜ್ ಹಾಕಿದ್ದೆ, ಅದಕ್ಕೆ ಅಯ್ಯಪ್ಪ ಇನ್ನೊಂದು ಸ್ವಲ್ಪ ಇಲ್ಲಿ ಟರ್ನ್ ಮಾಡೋದು ವೀಲ್ ಚೇರ್ ಯಾಕೋ ಟರ್ನೇ ಆಗಲ್ಲ. ಇದೇನೋ ಆಗ್ಬಿಟ್ಟೈತೆ ವೀಲು, ಹಿಂಗೆ ಹೆಂಗೋ ಟರ್ನ್ ಮಾಡೋದು ಹಿಂಗೆ ಹೆಂಗೋ ಹೋಗ್ತದೆ ಟರ್ನ್ ಮಾಡೋದಕ್ಕೆ. ನೋಡಿ ಇಲ್ಲೊಂಥರ ಚಿಕ್ಕ ಸ್ಟೆಪ್ ಥರ ಇದು ಬಾಗಿಲದು ಮಾಸ್ಕಲ್ ಅಂತಾರಲ್ಲ ಅದು, ಅದೊಂಚೂರು ಹತ್ಸುವಾಗ ಒಂಚೂರು ಕೈಯಲ್ಲಿ ಪ್ರೆಷರ್ ಮಾಡಿ ಹತ್ಸ್ಬೇಕು. ಸೊ ಇದಾದರೆ ಹೈಟ್ ಕಮ್ಮಿ ಇದೆ, ಕೆಲವೊಂದು ಕಡೆ ಹೋದ್ರಂತೂ ತುಂಬ ಹೈಟ್ ಇರುತ್ತೆ ವಾಸ್ಕಲ್ಗಳು. ಬಟ್ ಏನು ಅಂದರೆ ಎಲ್ಲ ಕೆಲಸ ಮಾಡ್ಕೋಬೇಕಲ್ಲ ಒಬ್ಬಳೇ, ಸ್ವಲ್ಪ ಕಷ್ಟ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಮ್ಯಾನೇಜ್ ಮಾಡಬೇಕು. ನಿನ್ನೆ ಆರಾಕಿರೋ ಬಟ್ಟೆಗಳೆಲ್ಲ ಅಲ್ಲೇ ಇದ್ದಾವೆ, ಇನ್ನೂ ಸರಿಯಾಗಿ ಒಣಗಿಲ್ಲ, ಒಣಗಾದ್ಮೇಲೆ ಎತ್ಕೊಳ್ಳೋಣ ಅಂತ ಅಲ್ಲೇ ಬಿಟ್ಟಿದ್ದೀನಿ. ಸ್ವಲ್ಪ ಕಸ ಇಟ್ಕೊಂಡಿದ್ದೀನಿ, ಅದನ್ನು ಹಂಗೆ ಬಿಸಾಕ್ಬಿಟ್ಟು ಕೊರಿಯರ್ ಹಾಕ್ಬಿಟ್ಟು ಬರಬೇಕು. ಇಲ್ಲಿ ಬೇರೆ ಬೀಗ ತೆಗಿಬೇಕು ಡೈಲಿ. ನೋಡಿ ಇಲ್ಲಿ ಕಾಯ್ಕೊಂಡು ಕೂತಿದ್ದಾರೆ. ಡೈಲಿ ನಾನು ವೀಡಿಯೋಗೋಸ್ಕರ ಸಬ್ಸ್ಕ್ರೈಬರ್ ಕಾಯ್ತಾರಲ್ವ, ಹಂಗೆ ನಾನು ಈಚೆ ಬರೋದನ್ನ ನೋಡ್ಕೊಂಡು ಕಾಯ್ತಾ ಇರೋವಂಥ ಸಬ್ಸ್ಕ್ರೈಬರು, ಡೈಲಿ ಸಬ್ಸ್ಕ್ರೈಬರ್ ಇವರು. ಮೂರು ಜನ ಇದ್ದಾರೆ, ಮೂರಲ್ಲ ನಾಲ್ಕು ಜನ ಇದ್ದಾರೆ ಟೋಟಲ್. ಈ ಬೀಗ ಏನೋ ಸ್ಟ್ರಕ್ ಆಗಿಬಿಟ್ಟೈತೆ, ಒಂದೊಂದು ಸಾರಿ ಬೀರ ಬೀಗನ ತಗೊಳ್ಳಲ್ಲ ಇದು. ಹಂಗೂ ಆಯಿಲ್ ಹಾಕಿದ್ದೀನಿ ಮೊನ್ನೆ ದಿನ, ಮತ್ತೆ ಏನೋ ಆಗ್ಬಿಟ್ಟೈತೆ, ಏನಾಗಿದೆ ಗೊತ್ತಾಗ್ತಿಲ್ಲ. ಬಾ ತಗೊಂಬಿಡ್ತು. ಮೊನ್ನೆ ಇದಕ್ಕೂ ಆಯಿಲ್ ಹಾಕಿ ಅಲ್ಲಿಗೂ ಆಯಿಲ್ ಹಾಕಿದ್ದೀನಿ, ಆಮೇಲೆ ಸರಿ ಹೋಯ್ತು. ಡೋರೇ ತಗೋತಾ ಇರಲಿಲ್ಲ ಫಸ್ಟ್. ಈ ಬೀಗನ ಇದ್ರೊಳಗಡೆ ಹಾಕ್ಬಿಟ್ಟು ಲಾಕ್ ಮಾಡಿ ಬಿಟ್ಬಿಡ್ತೀನಿ. ಹಿಂಗೆ ಬಿಟ್ಬಿಡೋದು ಅಷ್ಟೇ. ಗಾಡಿ ಬಗ್ಗೆ ಫುಲ್ಲು ಒಂದು ವೀಡಿಯೋ ಮಾಡಾಕ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಆದರೆ ಒಂದು ವೀಡಿಯೋ ಮಾಡಾಕಬೇಕು. ಯಾಕಂದರೆ ಹೆಂಗೆ ಸ್ಟಾರ್ಟ್ ಮಾಡೋದು, ಹೆಂಗೆ ಆಫ್ ಮಾಡೋದು, ಹೆಂಗೆ ತೆಗಿಯೋದು ಗಾಡಿ ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಕಂಪ್ಲೀಟ್ ವೀಡಿಯೋ ಮಾಡಬೇಕು, ನೋಡೋಣ. ಏನು ಮಾಡ್ತಾಯಿದ್ದೀರಾ? ನಡೀರ ಬಾರ ಕರಿಯ. ಆಂಟಿ ಆಂಟಿ ಬಿಸ್ಕೆಟ್ ಕೊಡಿ, ಮಾರಿಗೋಲ್ಡು.
ಬಿಸ್ಕೆಟ್ ಕೊಡಿ ಅಂತ. ಅವ್ನು ಕರಿಯನ್ ಬೇಗ ಮುಗ್ದೋಯ್ತೈತಲ್ಲ, ತಿನ್ಬಿಡ್ತಾನ ಅವ್ನು ಬೇಗ.
ಹ್ಮ್ ಹ್ಮ್. ಅದು ಬೇಗ ಆಗೋಗ್ಬಿಡುತ್ತೆ, ತಿನ್ಬಿಡ್ತದೆ.
ಇವೆರಡು ಮೂಸಿ ಮೂಸಿ ನೋಡ್ಕೊಂಡು ತಿಂತವೆ ನೋಡವ್. ನಾಳೆ ಎರಡು ಕಡೆ ತಿರ್ಕೊಂಡು ಆಲೆ ಬಂದ ಮೂರನೇ ಕಡೆ. ಕರಿಯ ಬೇಗ ಫಾಸ್ಟ್ ಇವನು. ಆದ್ರೆ ಯಾರಿಗೂ ಕಚ್ಚಲ್ಲ ಸದ್ಯ. ಮೇಲ್ ಬೀಳ್ತವೆ, ಮೇಲ್ ಬೀಳ್ತವೆ ಅಷ್ಟೇ.
ಯಾರಿಗೆ ಅದೇನ್ ಮಾಡಲ್ಲ. ಅಲ್ಲ, ಏನಕ್ಕ?
ಇವನೆಲ್ಲೋದ? ಹಿಂದೆ ಏನು ಮಾಡ್ತಾ ಇದೆಯೋ? ಕೆಳಗಡೆ ತುರ್ಕೊಂಡು ಏನು ಮಾಡ್ತಾ ಇದೀಯಾ? ಹೈ ಬಾರೋ ಈಚೆ, ಏನು ಮಾಡ್ತಾ ಇದೀಯಾ?
ನೀನು ಬಾ, ನೀನು ಬಾ ಅವ್ರ ಜೊತೆಲಿ.
ಕೆಳಗಡೆ ಹೋಗೋ ಏನಕ್ಕೋ. ಬಾಯ್ ಬಾಯ್.
ಅಯ್ಯೋ ಬಾ, ಸುಮ್ನೆ ಏನಾದ್ರು.
ಏನಕ್ಕೆ ಹೋಗಿದ್ದೆ ಅಲ್ಲಿ? ನೋಡಲ್ಲಿ ಪೀಸ್ ಬಿದ್ದೈತೆ ನೋಡ್ತೀನಿ. ತಿನ್ನೋ.
ನಿತ್ಯ ಮೋನಿಸ್ ಎಲ್ಲ ಹಂಗೆ ಅಂದ್ರು ಇಲ್ಲೇ ಅಂತೀಯಲ್ಲ, ವಯಸ್ಸಿಗೆ ಬಂದು.
ಸಂದಿಗೆ ಹೋಗಿ ಏನು ಮಾಡ್ತಾ ಇದೀಯಾ? ಏನು ಮಾಡ್ತಾ ಇದೀಯಾ? ಸರಿ ಬಾಯ್ ಬಾಯ್ ಬಾಯ್. ಕಾಲ್ ಕೆಜಿ ಕೊಡಿ ಇವ್ರೆ. ಎಲ್ಲ ಈ ವಸ್ತುಗಳನ್ನೆಲ್ಲ ಬೇರ್ಪಡಿಸೋದೇ ಆಗೈತೆ ಕತೆ. ಇವು ಒಂದಷ್ಟು ಬೇರ್ಪಡಿಸಿ ಒಂದಷ್ಟು ಬೀಡ್ ಇದರೊಳಗಡೆ ಹಾಕಿದ್ದೀನಿ, ಇನ್ನೊಂದಷ್ಟು ಬೀಡನ್ನ ಅದರೊಳಗಡೆ ಹಾಕಿದ್ದೀನಿ ಆ ಮೂಲೆಯಲ್ಲಿ. ಆಮೇಲೆ ಪಿನ್ಸೆಲ್ಲ ಒಟ್ಟಿಗೆ ಆಗಿಬಿಟ್ಟಿದ್ದಾವೆ, you pins, straight pins ಎಲ್ಲನೂ. ಆಮೇಲೆ ಟೇಬಲ್ ಮೇಲೆ ಒಂದಷ್ಟು ನೋಡಿ ಗಜ್ಜಿ ಬಿಜ್ಜಿ ಆಗಿಬಿಟ್ಟೈತೆ. ಅದಕ್ಕೆ ಅವನ್ನೆಲ್ಲ ಎತ್ತೋಣ ಅಂತೆ. ಅಲ್ಲ ಅಲ್ಲಿ ಅಲ್ಲೆರಡು ಸ್ವಲ್ಪ ಕೆಲಸ ಇದೆ ಅಂತ ಕೂತ್ನಾ, ಎಡಗಾಲೇನು ಅಷ್ಟು ಊತ ಬಂದಿಲ್ಲ. ಈ ಬಲಗಾಲ ನೋಡಿ ಗಾಯದ ನೋವಿಗೆ ಇದು ಊತ ಬಂದುಬಿಡುತ್ತೆ ಬೇಗ. ಇದೊಂದು ಕತೆ, ಏನು ಮಾಡೋದು, ಹಂಗೆ ಊತ ಹೆಂಗೆ ಬಂದಿದೆ ನೋಡಿ. ಟೈಮ್ ಇವಾಗ ಕರೆಕ್ಟಾಗಿ ಐದೂವರೆ. ಸೊ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ. ಮತ್ತು ಕ್ಯಾಶ್ ತಂದು ಕೊಡಬೇಕು ಓನರ್ಗೆ, ಯಾಕಂದರೆ ಅವರು ಫೋನ್ಪೇ ಫೋನೇ ಯೂಸ್ ಮಾಡಲ್ಲ ಅವರು. ಫೋನ್ಪೇ ಗೂಗಲ್ ಪೇ ಏನೂ ಗೊತ್ತಿಲ್ಲ ಅವರಿಗೆ. ಸೊ ಕ್ಯಾಶ್ ತಂದು ಕೊಡಬೇಕು. ಅದಕ್ಕೆ ಮೆಟ್ರೋ ಸ್ಟೇಷನ್ಗೆ ಹೋಗ್ಬೇಕು ನಾನು. ಸೊ ಬೇರೆ ಕಡೆ ಎಲ್ಲಿ ಹೋದರೆ ಯಾರು ದುಡ್ಡು ಕೊಡಲ್ವಲ್ಲ ನನಗೆ. ಸೊ ಅಲ್ಲೋದರೆ ಅಲ್ಲಿ ಮೆಷಿನ್ ಇದೆ, ಸೊ ಸ್ವೈಪ್ ಮಾಡ್ಕೊಂಡು ಬರ್ಬೋದು. ಅದರಿಂದ ಅಲ್ಲಿಗೆ ಹೋಗಬೇಕು. ಅಲ್ಲಿ ಹೋದ್ಮೇಲೆ ಒಂಚೂರು ತರಕಾರಿ ಏನಾದರೂ ತರಬೇಕು ಅಂದ್ಕೊಂಡಿದ್ದೀನಿ. ಮನೆಗೇನು ಸಾಂಬಾರು ಮಾಡೋಕ್ಕೆ ಏನು ತರಕಾರಿನೂ ಇಲ್ಲ, ಅದಕ್ಕೆ ಹೋಗಬೇಕು. ಬಟ್ ಐದುವರೆ ಆಗಿಬಿಟ್ಟಿದೆ, ಸ್ನಾನ ಮಾಡಿ ಹೋಗೋದಕ್ಕೆ ಎಷ್ಟೊತ್ತಾಗುತ್ತೋ ಅದು ಗೊತ್ತಿಲ್ಲ. ಇವಾಗ ಬೇಗ ಹೊರಡಬೇಕು. ಇವಾಗ ಎ ಟಿ ಎಮ್ಗೆ ದುಡ್ಡು ಎತ್ಕೊಬರಕ್ಕೆ ಹೋಗ್ತಾಯಿದ್ದೀನಿ, ತಂದು ಓನರ್ ಕೊಡಬೇಕು. ಸೊ ಲೈಫಲ್ಲಿ ಯಾವತ್ತೂ ಹತ್ತಿಟ್ಟು ಲೈಫಲ್ಲಿ ಯಾವಾಗಲೂ ಹತ್ತಿ ಇಟ್ಕೊಳ್ದೆ ಇರೋಳು ಕಿವಿಗೆ ಇವಾಗ ಇಟ್ಕೊಂಡಿದ್ದೀನಿ, ಯಾಕಂದರೆ ಪರಿಸ್ಥಿತಿ ಹಂಗಿದೆ, ಕಿವಿ ಗಾಳಿ ಹೋಗ್ಬಾರ್ದು ಅಂತ. ಸರಿಯಾಗಿ ಏನು ಕೇಳಿಸ್ತಾನೆ ಇಲ್ಲ ಹೇಳಬೇಕು ಅಂದರೆ. ಬಟ್ ಏನು ಅಂದರೆ ಹತ್ತಿ ಸೇಫ್ಟಿ. ಆಮೇಲೆ ನೋಡಿ, ನಾನು ಬಾಣ್ತಿಲಿ ಕೂಡ ಎರಡು ತಿಂಗಳು ಮೂರು ತಿಂಗಳು ಇಟ್ಟಿದ್ನೇನೋ ಅಷ್ಟೇ ಹತ್ತಿ. ಆಮೇಲೆ ನಾನು ಹತ್ತಿನೇ ಇಟ್ಟಿದ್ದಿಲ್ಲ. ಯಾವ ಕೋಲ್ಡ್ ಏನು ಅಷ್ಟಾಗ್ತಿರ್ಲಿಲ್ಲ ನನಗೆ. ಸೊ ಈಗ ಸಿಚುವೇಶನ್ ಹಂಗಿದೆ, ಅದಕ್ಕೆ ಹತ್ತಿ ಇಡಲೇಬೇಕು, ಇಟ್ಕೊಂಡಿದ್ದೀನಿ. ಅದು ಇಟ್ಕೊಬಿಟ್ರೆ ನಿಜವಾಗ್ಲೂ ಏನೇನು ಕೇಳಿಸೋದೇ ಇಲ್ಲಪ್ಪ. ನಾನು ಮಾತಾಡ್ತಿರೋದು ನನಗೆ ಕೇಳಿಸ್ತಾ ಇಲ್ಲ ಸೌಂಡು ಸರಿಯಾಗಿ.
ಎಲ್ಲ ಒಂದೇ ಕವರ್ ಹಿಡಿಯೋದ ಕಿತ್ತೋಗ್ಬಿಟ್ರೆ, ಕವರ್ ಕಿತ್ತೋಗ್ಬಿಟ್ರೆ ಇನ್ನೊಂದು ಹಾಕ್ಬಿಡಿ ಕವರ್.
ಇಪ್ಪತ್ತು ರೂಪಾಯಿ ಹಾಕೋಣ.
ಜೋಳ ನಿಮ್ದಾ? ಜೋಳ ನಿಮ್ದಾ? ಜೋಳ ನೋಡ್ತೀನಿ ಬರ್ತೀನಿ.
ಅಣ್ಣ, ಅಮ್ಮ ಏನ್ ಬೇಕು ಕೇಳಪ್ಪ, ಏನ್ ಬೇಕಮ್ಮಯ್ಯ?
ವೀಡಿಯೋ ಮಾಡುವಾಗ ಏನು ಸರ್ಕಸ್ ಬೀಳ್ತೀನಿ ನೋಡಿ, ಮುಂದೆ ಕ್ಯಾಮ್ರಾ ಇಟ್ಬಿಟ್ಟು ಹಿಂದಕ್ಕೆ ಹೋಗ್ಬೇಕಾದ್ರೆ ಸರಿಯಾಗಿ ಹೊಡ್ಕೊಂಡು. ಇಲ್ಲಿ ಕ್ಯಾಮ್ರಾಮ್ಯಾನ್ ನಾನೇ ಆಗಿರೋದ್ರಿಂದ ಕ್ಯಾಮ್ರಾ ಒಂದು ಕಡೆ ಇಡಬೇಕು, ಮತ್ತು ಹಿಂದಿಂದ ಬರೋ ಥರ ಇವಾಗ ಬರ್ತಾಯಿದ್ದೀನಿ ಅಂತ ಪೋಸ್ ಬೇರೆ ತೋರಿಸ್ಬೇಕಲ್ಲ, ಅದು ಒಂದು ಅದು ಒಂದು ತೋರಿಸ್ಬೇಕಲ್ಲ, ಅದಕ್ಕೆ. ಹೂವು ಕಟ್ತಾಯಿದ್ದೀನಿ ಪೂಜೆ ಮಾಡೋದಕ್ಕೆ. ಸೊ ಮನೆ ಒರೆಸಿದಾಯಿತು, ಇವಾಗ ಹೂವು ಕಟ್ಬಿಟ್ಟು ಹಳೆ ಹೂವು ಎಲ್ಲ ತೆಗ್ದಿಲ್ಲ. ಆ್ಯಕ್ಚುಲಿ ಹಳೆ ಹೂವು ಮುಟ್ಟೋ ಪರಿಸ್ಥಿತಿ ಇರಲಿಲ್ಲ ನಾನು, ಅದಕ್ಕೆ ಹಳೆ ಹೂವು ಏನೂ ತೆಗ್ದಿಲ್ಲ. ಇವಾಗ ಹಳೆ ಹೂವು ಎಲ್ಲ ತೆಗಿಬೇಕು. ಜೋಳ ತಂದಿದ್ದೆ, ಜೋಳ ಬೇಯಿಸಿದ್ದೀನಿ. ಟೈಮ್ ಎಂಟೂವರೆ. ಬೆಂಡೆಕಾಯಿ ಕಟ್ ಮಾಡ್ತಾ ಇದ್ದೀನಿ. ರೈಸು ಬೆಳಗ್ಗೆದೆ ರೈಸು, ಸೊ ಗೊಜ್ಜು ಮಾಡಿದ್ದೀನಿ, ಬೆಂಡೆಕಾಯಿ ಗೊಜ್ಜು. ಸೊ ಈ ಥರ ಸಾಂಬಾರು ಥರ ಇದೆಯಲ್ಲ, ಈ ಥರ ತಿನ್ನೋದು ಇವಾಗ.